ಪ್ರತಾಪ್ ಸಿಂಹ ಸೋತೋಗ್ತಾನೆ ಬಿಡಿ, ನಮ್ಮ ಪಾರ್ಟಿಯಲ್ಲಿ ನನ್ನ ಇಳಿಯಕ್ಕೆ ಹೋಗಿ ಸೋಲ್ಸಿ ಬರ್ತೀನಿ. Thank you so much. ಇಲ್ಲ, ಅವ್ರು ನನಗೆ ಒಳ್ಳೆ ಸ್ನೇಹಿತರು ಸರ್. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಬಿ ಜೆ ಪಿಯವ್ರಿಗೆ, ದಯವಿಟ್ಟು ಧರ್ಮನ ತರಬೇಡಿ. ನಾನು ಹೇಳ್ತೀನಿ, ಎಲ್ರಿಗೂ ನಮಗೆ ದೇವ್ರ ಮೇಲೆ ಭಕ್ತಿ ಇದೆ. ನಮ್ಮಂಥ ಹಿಂದುಳಿದವ್ರಿಗೆ ಶ್ರೀರಾಮನು ದೇವರೇ, ಅಂಬೇಡ್ಕರು ದೇವರೇ. ಶ್ರೀರಾಮನು ದೇವರೇ, ಅಂಬೇಡ್ಕರು ದೇವರೇ. ನನ್ನಂಥ ಹುಡುಗನಿಗಂತೂ ಅಂಬೇಡ್ಕರೇ ದೇವರು. ಅವ್ರ ಆಶೀರ್ವಾದದಿಂದನೇ ನಾನು ಎಮ್ ಎಲ್ ಎ ಆಗಿದ್ದೀನಿ. ನಾನು ಇವತ್ತು ಹೇಳ್ತೀನಿ, ಯಾವತ್ತು ಹೇಳ್ತೀನಿ, ಜೈ ಭೀಮ್ ಅಂತ. ನಾನು ಶಿಡ್ಲಘಟ್ಟ ಸರ್ಕಲಲ್ಲಿ ನಾನು ಶಿಡ್ಲಘಟ್ಟ ಸರ್ಕಲಲ್ಲಿ ಅಂಬೇಡ್ಕರ್ ಅವ್ರ ವಿಗ್ರಹ ನಿಲ್ಲಿಸ್ತೀನಿ ಅಂತ ಹೇಳಿದ್ದೀನಿ. ಅದು ಮಾರ್ಚ್ ಅಥವಾ ಏಪ್ರಿಲ್ಗೆ ಎಮ್ ಜಿ ರೋಡ್ ವಿಸ್ತರಣೆ ಆಗ್ತಿದೆ. ಅದಾಗಿದ ತಕ್ಷಣ ಶಿಡ್ಲಘಟ್ಟ ಸರ್ಕಲ್ ಆ ಕಡೆ ಒಂದು ಸ್ಥಳ ಗುರುತಿಸಿ ಒಂದು ದೊಡ್ಡ ಅಂಬೇಡ್ಕರ್ ವಿಗ್ರಹನ ನಾನು ಅಲ್ಲಿ ನಿಲ್ಲಿಸ್ತೀನಿ. ಅದು ಪ್ರತಾಪ್ ಸಿಂಹ ಸೋತೋಗ್ತಾನೆ ಬಿಡಿ, ನಮ್ಮ ಪಾರ್ಟಿಯಲ್ಲಿ ನನ್ನ ಇಳಿಯಕ್ಕೆ ಹೋಗಿ ಸೋಲ್ಸಿ ಬರ್ತೀನಿ. Thank you so much. ಇಲ್ಲ, ಅವ್ರು ನನಗೆ ಒಳ್ಳೆ ಸ್ನೇಹಿತರು ಸರ್. Thank you. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಬಿ ಜೆ ಪಿಯವ್ರಿಗೆ, ದಯವಿಟ್ಟು ಧರ್ಮನ ತರಬೇಡಿ. ನಾನು ಹೇಳ್ತೀನಿ, ಎಲ್ರಿಗೂ ನಮಗೆ ದೇವ್ರ ಮೇಲೆ ಭಕ್ತಿ ಇದೆ. ನಮ್ಮಂಥ ಹಿಂದುಳಿದವ್ರಿಗೆ ಶ್ರೀರಾಮನು ದೇವರೇ, ಅಂಬೇಡ್ಕರು ದೇವರೇ. ಶ್ರೀರಾಮನು ದೇವರೇ, ಅಂಬೇಡ್ಕರು ದೇವರೇ. ನನ್ನಂಥ ಹುಡುಗನಿಗಂತೂ ಅಂಬೇಡ್ಕರೇ ದೇವರು. ಅವ್ರ ಆಶೀರ್ವಾದದಿಂದನೇ ನಾನು ಎಮ್ ಎಲ್ ಎ ಆಗಿದ್ದೀನಿ. ನಾನು ಇವತ್ತು ಹೇಳ್ತೀನಿ, ಯಾವತ್ತು ಹೇಳ್ತೀನಿ, ಜೈ ಭೀಮ್ ಅಂತ. ನಾನು ಶಿಡ್ಲಘಟ್ಟ ಸರ್ಕಲಲ್ಲಿ ನಾನು ಶಿಡ್ಲಘಟ್ಟ ಸರ್ಕಲಲ್ಲಿ ಅಂಬೇಡ್ಕರ್ ಅವ್ರ ವಿಗ್ರಹ ನಿಲ್ಲಿಸ್ತೀನಿ ಅಂತ ಹೇಳಿದ್ದೀನಿ. ಅದು ಮಾರ್ಚ್ ಅಥವಾ ಏಪ್ರಿಲ್ಗೆ ಎಮ್ ಜಿ ರೋಡ್ ವಿಸ್ತರಣೆ ಆಗ್ತಿದೆ. ಅದಾಗಿದ ತಕ್ಷಣ ಶಿಡ್ಲಘಟ್ಟ ಸರ್ಕಲ್ ಆ ಕಡೆ ಒಂದು ಸ್ಥಳ ಗುರುತಿಸಿ ಒಂದು ದೊಡ್ಡ ಅಂಬೇಡ್ಕರ್ ವಿಗ್ರಹನ ನಾನು ಅಲ್ಲಿ ನಿಲ್ಲಿಸ್ತೀನಿ. ಅದು ಪ್ರತಾಪ್ ಸಿಂಹ ಸೋತೋಗ್ತಾನೆ ಬಿಡಿ, ನಮ್ಮ ಪಾರ್ಟಿಯಲ್ಲಿ ನನ್ನ ಇಳಿಯಕ್ಕೆ ಹೋಗಿ ಸೋಲ್ಸಿ ಬರ್ತೀನಿ. Thank you so much. ಇಲ್ಲ, ಅವ್ರು ನನಗೆ ಒಳ್ಳೆ ಸ್ನೇಹಿತರು ಸರ್. Thank you.